ಸೊ ವೀಕ್ಷಕರೇ, welcome back to another video. Almost ಈ ಒಂದು ಸುದ್ದಿನ ನೀವು ನ್ಯೂಸಲ್ಲಿ ಕೂಡ ಕೇಳಿರ್ತೀರ. ಮತ್ತು ಈ ಒಂದು ವಿಚಾರದ ಬಗ್ಗೆ ಈ ಹಿಂದೆ ಕೂಡ ಕೆ ಮಂಜು ಅವ್ರು ಮಾತಾಡಿದರು. ಇಲ್ಲಿ ತಮ್ಲೈನಲ್ಲೇ ನಿಮಗೆ ಗೊತ್ತಾಗಿರುತ್ತೆ ಇಲ್ಲಿ ಯಾರ ಬಗ್ಗೆ ಹೇಳ್ತಿದೀವಿ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಇವಾಗ ಸ್ವಲ್ಪ ಒಂದು ಪಾಪ್ಯುಲಾರಿಟಿ ಸಿಕ್ತು ಅಂದರೆ ಸಾಕು, ಯಾರಿಲ್ಲಿ ಬೆಳೆಸಿರ್ತಾರೆ ಅವ್ರನ್ನೇ ಮರೆಸ್ಬಿಟ್ಟು ಅವ್ರನ್ನೇ ತುಳಿಯೋಕೆ ಕೂಡ ನೋಡ್ತಿರ್ತಾರೆ. ಆಲ್ಮೋಸ್ಟ್ ನೀವು ಈ ವಿಚಾರನ ಎಲ್ಲ ಕಡೆ ಕೇಳಿರ್ತೀರಾ, ಈ ರೀತಿ ಎಲ್ಲರೂ ಕೂಡ ಮಾಡ್ತಿರ್ತಾರೆ. ಬಟ್ ಆದರೆ ಈ ರೀತಿ ಮಾಡೋರ ಮಧ್ಯೆ ಸ್ವಲ್ಪ ಇವಾಗ ಪಾಪ್ಯುಲಾರಿಟಿ ಇದ್ದರೂ ಕೂಡ ಯಾವುದೂ ಕೂಡ ತಲೆಗೆ ಹಾಕೊಳ್ದೆ ನಾರ್ಮಲ್ ವ್ಯಕ್ತಿ ಥರ ಇರೋದು ಯಾರು ಅಂತಂದರೆ ಹನುಮಂತವರು. ಈ ಹಿಂದೆ ಸರಿಗಮಪದಲ್ಲಿ ಇಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ತುಂಬ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ನೀಡಿ ಈಗ ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ sanjith hegde ಅಂತಂದರೆ ಸಾಕು, ಈಗ ಸಖತ್ ವಾಯ್ಸು ಸಖತ್ ಪಾಪ್ಯುಲಾರಿಟಿ ಕೂಡ ಪಡ್ಕೊಂಡಿದ್ದಾರೆ. ಬಟ್ ಈಗ ಅವರು ಒಂದು ಸಿನಿಮಾದ ಹಾಡು ಹಾಡೋಕ್ಕೆ ಇಲ್ಲಿ ಬರೋಬ್ಬರಿ 2.5 ಲಕ್ಷ ಇಲ್ಲ ಅಂತಂದರೆ 5 ಲಕ್ಷದವರೆಗೂ ಅವರು ಡಿಮ್ಯಾಂಡ್ನ ಇಡ್ತಿದಾರಂತೆ. ಈ ಒಂದು ವಿಚಾರದ ಬಗ್ಗೆ ನಿರ್ಮಾಪಕರಾದ ಕೆ ಮಂಜು ಅವರು ಬೇಸರನ ವ್ಯಕ್ತಪಡಿಸಿದ್ದಾರೆ. ಆಲ್ಮೋಸ್ಟ್ ಈ ರೀತಿಯಾದ ಒಂದು 4ರಿಂದ 5 ಕಂಪ್ಲೇಂಟ್ ಅವ್ರ ಹತ್ರ ಕೂಡ ಹೋಗಿದೆಯಂತೆ. ಇಲ್ಲಿ ಮೊದಲು ಮೊದಲಿಗೆ ಅವರು ಸ್ವಲ್ಪ ಅಮೌಂಟ್ನ ಡಿಮ್ಯಾಂಡ್ ಮಾಡ್ತಿದ್ರಂತೆ, ಬಟ್ ಈಗ 5 ಲಕ್ಷದವರೆಗೂ ಬೇಡಿಕೆ ಇಡ್ತಿದಾರಂತೆ. ನಿಜವಾಗ್ಲೂ ಕೂಡ ಬೆಳೆದಿದ್ದೆಲ್ಲ ಕನ್ನಡದಲ್ಲೇ, ಇಲ್ಲಿ ಅವರಿಗೆ ಚಾನ್ಸ್ ಕೊಟ್ಟಿದ್ದೇ ಇಲ್ಲಿ ಸರಿಗಮಪ ವೇದಿಕೆ. ಇನ್ನಿಲ್ಲಿ ಬೆಳೆದ್ಬಿಟ್ಟು ಕನ್ನಡದಲ್ಲೇ ಹಾಡೋಕ್ಕೆ ಬರೋಬ್ಬರಿ 2.5ರಿಂದ 5 ಲಕ್ಷ ಕೇಳ್ತಾರಂದ್ರೆ ಇದು ಯಾವ ರೀತಿ ಸರಿ ಅಂತ ಕೂಡ ಇಲ್ಲಿ ಕೆ ಮಂಜು ಅವರು ಹೇಳಿದ್ದಾರೆ. ಸಂಚಿತ್ ಹೆಗಡೆಯಲ್ಲಿರೋ ಪ್ರತಿಭೆನ ಇಲ್ಲಿ ಹೊರಗಡೆ ತಂದಿದ್ದೇ ಕನ್ನಡದವರು. ಆಲ್ಮೋಸ್ಟ್ ಇಲ್ಲಿ sanjith hegde ಅವ್ರನ್ನ ಕನ್ನಡದವ್ರು ಇಷ್ಟಪಟ್ಟಿರಲಿಲ್ಲ ಮತ್ತು ಅವ್ರ ವಾಯ್ಸ್ನ ಇಷ್ಟಪಟ್ಟಿರಲಿಲ್ಲ ಅಂದಿದ್ರೆ ಅವರು ಈ ಮಟ್ಟಿಗೆ ಅವರು ಬೆಳೆಯೋಕ್ಕೆ ಚಾನ್ಸೇ ಇರಲಿಲ್ಲ. ಬಟ್ ಆದರೆ ಇಲ್ಲೇ ಬೆಳೆದು ಇಲ್ಲೇ ಉಂಡು ತಿಂದು ಕೊನೆಗೆ ಇಲ್ಲಿರೋರಿಗೆ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರು ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಂದು ಹಾಡಿಗೆ ಇಷ್ಟು ಒಂದು ಅಮೌಂಟ್ ತೊಗೊಂಡ್ರೆ ಈಗ ಬೆಳೀತಿರೋರು ಕೂಡ ಇದ್ದಾರೆ. ಮತ್ತು ನೀವು ನೋಡಿರ್ತೀರ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಈಗ ಯೂಟ್ಯೂಬರ್ಸ್ ನೀವು ನೋಡಿರ್ತೀರ, ಶಾರ್ಟ್ ಮೂವಿ ಮಾಡ್ಬೇಕಾದ್ರೆ ಒಂದು ಹಾಡು ಬರ್ಸ್ಕೊಳ್ಳೋಕ್ಕೆ ಈ ರೀತಿಯಾಗಿ 5 ಲಕ್ಷ ಕೇಳಿದ್ರೆ ಹೊಸಬರು ಬೆಳೆಯೋದಾದ್ರೂ ಹೇಗೆ? ಆಲ್ಮೋಸ್ಟ್ ಈಗ sanjith hegde ಅವರು ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ಬಟ್ ಈ ರೀತಿಯಾಗಿ ಅಮೌಂಟ್ ಕೇಳೋದು ತುಂಬಾನೇ ತಪ್ಪು ಅಂತ ಕೂಡ ಅನ್ಸುತ್ತೆ. ಇನ್ನು ನೀವು ಹನುಮಂತ್ ಅವ್ರನ್ನ ನೋಡಿ ಕಲಿಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕೆ ಮಂಜು ಅವರೇ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅದು ಸತ್ಯವಾದ ಮಾತು. ಏನಕ್ಕೆ ಅಂತಂದ್ರೆ ಇಲ್ಲಿ ಅವರು ಕೂಡ ರಿಯಾಲಿಟಿ ಶೋ ಮಾಡಿದ್ದಾರೆ, ಹಲವಾರು ಹಾಡುಗಳನ್ನ ಹಾಡಿದ್ದಾರೆ. ಬಟ್ ಆದರೆ ಅವರು ಯಾವುದೇ ಒಂದು ಡಿಮ್ಯಾಂಡ್ ಕೂಡ ಇಟ್ಟಿಲ್ವಂತೆ. ಇಲ್ಲಿ ನೀವು ನೋಡ್ಬೋದು ಅವ್ರ ಊರವರೇ ಹೇಳಿದ್ದಾರೆ, ಅವ್ರು ಎಷ್ಟೇ ಹಣ ಕೊಟ್ಟರು ಕೂಡ ಇವರು ಆರಾಮಾಗಿ ಸಂತೋಷದಿಂದ ಇಲ್ಲಿ ಆ ಹಾಡನ್ನ ಹಾಡ್ಬಿಟ್ಟು ಕೊಡ್ತಾರೆ. ಮತ್ತು ಪ್ರೋಗ್ರಾಮ್ಗಳು ಕೂಡ ಅಷ್ಟೇ, ಅವ್ರು ಇಷ್ಟೇ ಅಮೌಂಟ್ ಬೇಕು ಅಂತಂದ್ಬಿಟ್ಟು ಯಾವುದೇ ಒಂದು ಬೇಡಿಕೆ ಕೂಡ ಇಟ್ಟಿಲ್ವಂತೆ ಇದುವರೆಗೂ. ಇನ್ನಿಲ್ಲಿ ಹನುಮಂತ ಅವ್ರನ್ನ ನೋಡ್ಬಿಟ್ಟು sanjith hegde ಅವರು ಕಲಿಬೇಕಾಗಿರೋದು ತುಂಬಾ ಇದೆ ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರು ಮಾತಾಡ್ಕೊತಿದ್ದಾರೆ. ಏನಕ್ಕೆ ಅಂತಂದ್ರೆ ಹನುಮಂತ ಅವರು ಇದುವರೆಗೂ ಕೂಡ ನನಗೆ ಅಷ್ಟೇ ಪೇಮೆಂಟ್ ಬೇಕು, ಅಷ್ಟು ಕೊಟ್ಟರೆ ಮಾತ್ರ ನಾನು ಹಾಡ್ತೀನಿ, ಇಲ್ಲ ಅಂತಂದ್ರೆ ಇಷ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ನಾನು ಆ ಪ್ರೋಗ್ರಾಮಿಗೆ ಬರ್ತೀನಿ ಅಂತಂದ್ಬಿಟ್ಟು ಎಲ್ಲೂ ಕೂಡ ಹೇಳಿಲ್ವಂತೆ. ಸೊ ವೀಕ್ಷಕರೇ, ಈಗ sanjith hegde ಅವರು ಯಾವ ರೀತಿ ಒಂದು ಪಾಪ್ಯುಲಾರಿಟಿ ಇದೆ ಅಂತ ಗೊತ್ತು, ಅದೇ ರೀತಿಯಲ್ಲಿ ಹನುಮಂತವರು ಕೂಡ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದ್ದಾರೆ. ಆದರೆ ಇಬ್ರಿಗಿರೋ ವ್ಯತ್ಯಾಸ ಇಷ್ಟೇ. ಏನಕ್ಕೆ ಅಂತಂದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾರು ಡಿಮ್ಯಾಂಡ್ ಇಡ್ತಿದ್ದಾರೆ ಅಂತಂದ್ಬಿಟ್ಟು ಮತ್ತೆ ಯಾರು ಡಿಮ್ಯಾಂಡ್ ಇಡ್ತಿಲ್ಲ ಅಂತಂದ್ಬಿಟ್ಟು. ಇದರಿಂದ ಹನುಮಂತವ್ರನ್ನ ನೋಡ್ಬಿಟ್ಟು ಇಲ್ಲಿ sanjith hegde ಅವರು ನೋಡಿ ಕಲಿಬೇಕಾಗಿರೋದು ತುಂಬಾನೇ ಇದೆ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಮತ್ತು ನಿಮಗೆ ಇಷ್ಟವಾದ ಬೆಸ್ಟ್ ಸಿಂಗರ್ ಯಾರು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.